ಸಂಕಷ್ಟ ಚತುರ್ಥಿಯನ್ನು ಡಿಸೆಂಬರ್ 7ನೇ ತಾರೀಕು ಭಾನುವಾರದಂದು ಆಚರಿಸಲಾಗುತ್ತದೆ. ಗಣೇಶನ 33 ರೂಪಗಳಲ್ಲಿ ಅಕುತರ ಎಂಬ ರೂಪಕ್ಕೆ ಸಮರ್ಪಿತವಾದ ಈ ಸಂಕಷ್ಟ ಚತುರ್ಥಿಯು ಪ್ರತಿಯೊಬ್ಬ ಭಕ್ತನಿಗೆ ಅತ್ಯಂತ ಪ್ರಿಯವಾದದ್ದು. ಈ ದಿನ ಗಣೇಶನನ್ನು ಪೂರ್ತಿಯಾಗಿ ಆರಾಧಿಸಿದರೆ ಸಂಕಷ್ಟ ನಿವಾರಣೆ, ಮನೆಗೆ ಶಾಂತಿ, ಆರೋಗ್ಯ, ಹಣಕಾಸು ಸ್ಥಿರತೆ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ಸಂಕಷ್ಟ ಚತುರ್ಥಿಯ ತಿಥಿ ಮತ್ತು ಸಮಯ. ಚತುರ್ಥಿ ತಿಥಿ ಪ್ರಾರಂಭ ಡಿಸೆಂಬರ್ 7ನೇ ತಾರೀಕು ಸಂಜೆ 6:24ಕ್ಕೆ. ಚತುರ್ಥಿಯ ಅಂತ್ಯ ಡಿಸೆಂಬರ್ 8ನೇ ತಾರೀಕು ಸಂಜೆ 4:03ಕ್ಕೆ. ಚಂದ್ರೋದಯದ ಸಮಯ ಡಿಸೆಂಬರ್ 7 ರಾತ್ರಿ 8:30ಕ್ಕೆ. ಸಂಕಷ್ಟಿ ಉಪವಾಸ ವ್ರತವನ್ನು ಮುರಿಯುವುದು ಚಂದ್ರೋದಯದ ನಂತರ. ಸಂಕಷ್ಟ ಚತುರ್ಥಿಯ ಮಹತ್ವ: ಜೀವನದಲ್ಲಿ ಸಂಕಟಗಳು, ಒತ್ತಡ, ದೋಷಗಳು, ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತವೆ. ಮಕ್ಕಳು ಓದು, ಬರಹ, ಬುದ್ಧಿವಂತಿಕೆ, ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತದೆ. ಮನೆಯಲ್ಲಿ ಶಾಂತಿ, ದಾಂಪತ್ಯ ಸೌಹಾರ್ದತೆ ಹೆಚ್ಚಾಗುತ್ತದೆ. ಮನೋಬಲ, ಧೈರ್ಯ, ಸಕಲ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಪೂಜಾ ವಿಧಾನ: ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿಕೊಳ್ಳಬೇಕು. ನಂತರ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಹಾಕಿಕೊಳ್ಳಿ. ಗಣೇಶನ ವಿಗ್ರಹ ಅಥವಾ ಚಿತ್ರವನ್ನು ಪ್ರತಿಷ್ಠಾಪಿಸಬೇಕು. ನಂತರ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಪೂಜೆ ಪ್ರಾರಂಭಿಸುವ ಮೊದಲು ಶುದ್ಧ ಮನಸ್ಸಿನಿಂದ ಕೈ ಮುಗಿದು ಈ ವ್ರತವನ್ನು ಪೂರ್ಣ ಭಕ್ತಿ ಮತ್ತು ಪರಿಶುದ್ಧತೆಯಿಂದ ಆಚರಿಸುವುದಾಗಿ ಸಂಕಲ್ಪ ಮಾಡಿ. ನನ್ನ ಎಲ್ಲ ಕಷ್ಟಗಳು ದೂರಾಗಲಿ ಮತ್ತು ಇಷ್ಟಾರ್ಥಗಳು ಈಡೇರಲಿ ಎಂದು ಗಣೇಶನಲ್ಲಿ ಪ್ರಾರ್ಥಿಸಿ. ದೀಪ ಹಚ್ಚಿ ಊದುಬತ್ತಿ ಬೆಳಗಿಸಿ. ಗಣೇಶನಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಿ. ನಂತರ ಶುದ್ಧ ನೀರಿನಿಂದ ತೊಳೆದು ಹೊಸ ಬಟ್ಟೆ ಅಥವಾ ವಸ್ತ್ರವನ್ನು ಅರ್ಪಿಸಿ. ಚಂದನ, ಕುಂಕುಮ, ಅರಿಶಿನದಿಂದ ತಿಲಕವಿಟ್ಟು ಗರಿಕೆಯನ್ನು ಅರ್ಪಿಸಿ. ಓಂ ಗಂ ಗಣಪತಾಯ ನಮಃ ಅಥವಾ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶನ ಮಂತ್ರಗಳನ್ನು ಕನಿಷ್ಠ 11 ಬಾರಿಯಾದರೂ ಪಠಿಸಿಕೊಳ್ಳಬೇಕು. ನೈವೇದ್ಯ: ಮೋದಕ, ಲಡ್ಡು, ಹಣ್ಣು ಮತ್ತು ಇತರೆ ಸಿಹಿ ತಿನಿಸುಗಳು ನೈವೇದ್ಯವಾಗಿ ಅರ್ಪಿಸಿ. ತಾಂಬೂಲವನ್ನು ಸಹ ಇಡಿ. ನಂತರ ಸಂಕಷ್ಟ ಚತುರ್ಥಿ ವ್ರತದ ಕಥೆಯನ್ನು ಓದಿ ಅಥವಾ ಕೇಳಿ. ಗಣೇಶನಿಗೆ ಆರತಿ ಮಾಡಿ. ಈ ವ್ರತದ ಪ್ರಮುಖ ಭಾಗವೆಂದರೆ ಚಂದ್ರೋದಯದ ನಂತರ ಪೂಜೆ ಮಾಡುವುದು. ಚಂದ್ರನ ದರ್ಶನ ಮಾಡಿ ಅರ್ಘ್ಯ ಅರ್ಪಿಸಿ. ಇದಾದ ನಂತರವೇ ಉಪವಾಸ ವ್ರತವನ್ನು ಮುಕ್ತಾಯಗೊಳಿಸಿ ಪ್ರಸಾದವನ್ನು ಸ್ವೀಕರಿಸಿ ಸಂಕಷ್ಟ ಚತುರ್ಥಿಯನ್ನು ಪೂರ್ಣಗೊಳಿಸಬಹುದು.